ನಮಸ್ಕಾರ ಎಲ್ಲರಿಗೂ. ಇವತ್ತು ನಾನು ಗೋಧಿ ಹಿಟ್ಟಿನಿಂದ ಗರಿಗರಿಯಾದಂಥ ಬಿಸ್ಕತ್ ಮಾಡೋದನ್ನು ಹೇಳ್ಕೊಡ್ತಾ ಇದ್ದೀನಿ. ತುಂಬ ದಿನದವರೆಗೆ ಚೆನ್ನಾಗಿರುತ್ತೆ, ಗರಿಗರಿಯಾಗೇ ಇರುತ್ತೆ. ಈ ಬಿಸ್ಕತ್ ಒಂದ್ಸಲ ಟ್ರೈ ಮಾಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ. ಫಸ್ಟ್ ಅದಕ್ಕೆ ಏನೇನು ಬೇಕು ಅಂತ ನೋಡ್ಕೊಬರೋಣ. 1 ಕಪ್ ಆಗುವಷ್ಟು ಗೋಧಿ ಹಿಟ್ಟನ್ನು ತಗೊಂಡಿದ್ದೀನಿ. ಮೆಜರ್ಮೆಂಟ್ ಕಪ್ಪಲ್ಲಿ ಅಳತೆ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ 1/4 ಕಪ್ ಆಗುವಷ್ಟು ಚಿರೋಟಿ ರವೆನ ಹಾಕ್ಕೊಳ್ತಾ ಇದ್ದೀನಿ. 1/4 ಟೀ ಸ್ಪೂನಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. 1/4 ಟೀ ಸ್ಪೂನಷ್ಟು ಅಜ್ವೈನ್ನ ಹಾಕ್ಕೊಳ್ತಾ ಇದ್ದೀನಿ ನಾನು. ಅಜ್ವೈನ್ ಬದಲಾಗಿ ನೀವು ಬಿಳಿ ಎಳ್ಳನ್ನು ಕೂಡ ಬಳಸ್ಬೋದು, ಅದು ತುಂಬ ಟೇಸ್ಟಾಗಿ ಬರುತ್ತೆ. ಇವಾಗ ಹಿಟ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಅದಾದ ನಂತರ 2 ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ ನಾನು. ಚೆನ್ನಾಗಿ ಹಿಟ್ಟನ್ನು ಕಲಿಸ್ಕೋಬೇಕಾಗತ್ತೆ. ಎಣ್ಣೆಯಲ್ಲಿ ಮಿಕ್ಸ್ ಆಗೋ ರೀತಿಯಲ್ಲಿ ಚೆನ್ನಾಗಿ ಕಲಿಸ್ಕೋಬೇಕಾಗತ್ತೆ. ಮತ್ತು ಮುಷ್ಟಿ ಕಟ್ಟಿದರೆ ಹೀಗೆ ಮುಷ್ಟಿಯಲ್ಲಿ ಮುದ್ದೆ ಆಗಿ ಬರಬೇಕು ಹಿಟ್ಟು, ಆ ರೀತಿಯಲ್ಲಿ ಕಲಿಸ್ಕೊಳ್ಳಿ. ಚೆನ್ನಾಗಿ ಕಲಿಸ್ಕೊಳ್ಳಿ, ಫುಲ್ ಮಿಕ್ಸ್ ಆಗಬೇಕು ಎಣ್ಣೆ. ಅಲ್ಲಿವರೆಗೂ ಕಲಿಸ್ಕೊಂಡಾದ ನಂತರ ಒಂದು 4 ಸ್ಪೂನಷ್ಟು ತೆಂಗಿನ ತುರಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಇನ್ನೊಂದು ಬೌಲಲ್ಲಿ ಅರ್ಧ ಕಪ್ಪಷ್ಟು ಸಕ್ಕರೆನ ಹಾಕ್ಕೊಳ್ತಾ ಇದ್ದೀನಿ. ಅದೇ ಒಂದು 1/4 ಕಪ್ಪಷ್ಟು ನೀರನ್ನು ಅದಕ್ಕೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸಕ್ಕರೆ ಕರಗಿದ್ರೆ ಸಾಕಾಗತ್ತೆ. ಹಳಿ ಹಳಿಯಾಗಿ ಸಕ್ಕರೆ ಇರಬೇಕು, ಹಾಗೆ ಸ್ವಲ್ಪ ಮಾತ್ರ ಸಕ್ಕರೆ ಕರಗಬೇಕು. ಒಂದು ಸ್ಪೂನಲ್ಲಿ ಈಗ ಸಕ್ಕರೆನ ಕರಗಿಸ್ಕೊಳ್ತಾ ಇದ್ದೀನಿ. ಹಿಟ್ಟನ್ನೇನು ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ, ಅದಕ್ಕೆ ಅರ್ಧ ಬೌಲಾಗುವಷ್ಟು ಹಾಕ್ಕೊಳ್ತಾ ನಿಧಾನವಾಗಿ ಸಕ್ಕರೆ ಸಮೇತವಾಗಿ ಹಾಕ್ಕೊಳ್ಳಿ ನೀರನ್ನು. ಸಕ್ಕರೆ ಸಮೇತವಾಗಿ ಹಾಕ್ಕೊಳ್ತಾ ಹಾಕ್ಕೊಳ್ತಾ ಕಲಿಸ್ತಾ ಹೋಗಬೇಕು ಹಿಟ್ಟನ್ನು. ಹಿಟ್ಟು ಯಾವಾಗಲೂ ಗಟ್ಟಿಯಾಗಿ ಕಲಿಸ್ಕೋಬೇಕಾಗತ್ತೆ. ಚಪಾತಿ ಹಿಟ್ಟಿನಕ್ಕಿಂತನೂ ಗಟ್ಟಿಯಾಗಿ ನೀವು ಇಲ್ಲಿ ಕಲಿಸ್ಕೋಬೇಕಾಗತ್ತೆ. ಅರ್ಧ ಕಪ್ಪಷ್ಟು ಸಕ್ಕರೆ ಸಮೇತ ನೀರನ್ನು ಹಾಕ್ಕೊಂಡಿದ್ದೀನಿ ನಾನು. ಇವಾಗ ಕಲಿಸ್ಕೊಳ್ತಾ ಇದ್ದೀನಿ ನಾನು. ಸಕ್ಕರೆ ಕರಗ್ತಾ ಬಂದಷ್ಟು ನೀರಿನಂಶ ಜಾಸ್ತಿ ಆಗುತ್ತೆ, ಹಾಗಾಗಿ ಬೇಗ ಬೇಗ ಕಲಿಸ್ಕೋಬೇಕಾಗತ್ತೆ. ಒಂದೆರಡು ಸ್ಪೂನು ಉಳಿಯುತ್ತೆ, ಹಾಗೆ ಉಳಿಸ್ಕೊಳ್ತೀನಿ ನಾನು. ಇಷ್ಟು ನನಗೆ ಸಾಕಾಗುತ್ತೆ. ಹಿಟ್ಟು ನೋಡಿ ಈ ಥರ ಗಟ್ಟಿಯಾಗಿ ಕಲಿಸ್ಕೋಬೇಕು. ಚಪಾತಿಯಲ್ಲಿ ರೀತಿಯಲ್ಲಿ ನಾವೀಗ ಲಟ್ಟಿಸ್ಕೊಳ್ಳೋಣ. ಲಟ್ಟಿಸ್ಕೋಬೇಕಾದ್ರೂ ಅಷ್ಟೇ ಗಟ್ಟಿಯಾಗಿರಬೇಕು. ಸ್ವಲ್ಪ ಆ ಕಡೆ ಈ ಕಡೆ ಸ್ವಲ್ಪ ಒಡೆದು ಹೋದಂಗೆ ಆಗುತ್ತೆ. ಅದನ್ನೇ ಮತ್ತೆ ತಗೊಳ್ತಾ ಹಾಗೆ ಸರಿ ಮಾಡ್ಕೊಳ್ತಾ ನೀವು ಕಟ್ ಮಾಡಬೇಕಾಗತ್ತೆ. ಒಂದು ವೇಳೆ ನೀವು ಜಾಸ್ತಿ ನೀರು ಹಾಕ್ಕೊಂಡ್ರಿ ಅಂತಂದರೆ ಬಿಸ್ಕತ್ಗಳು ಚೆನ್ನಾಗಿ ಬರಲ್ಲ. ಆದಷ್ಟು ಗಟ್ಟಿ ಹಿಟ್ಟು ಇರಬೇಕು. ಮತ್ತು ಕೈಯಲ್ಲಿ ಸಕ್ಕರೆ ಹಳಿಗಳು ತಾಕ್ತಾ ಇರುತ್ತೆ ಹಿಟ್ಟನ್ನು ಮುಟ್ಟಿದಾಗ, ಅದು ಕೂಡ ಇರಬೇಕು. ಹಾಗೆ ಇದ್ರೇ ತುಂಬ ಚೆನ್ನಾಗಿರುತ್ತೆ. ಸಕ್ಕರೆ ಕರಗಬಾರ್ದು ಜಾಸ್ತಿ. ಇವಾಗ ನಂಗೆ ಯಾವ ಶೇಪ್ ಬೇಕು ಆ ಶೇಪಲ್ಲಿ ಕಟ್ ಮಾಡಿಕೊಂಡ್ರೆ ಆಯಿತು. ತುಂಬ ದಪ್ಪನೂ ಆಗಬಾರ್ದು, ತುಂಬ ತೆಳುನೂ ಆಗಬಾರ್ದು. ಈ ಶೇಪಲ್ಲಿ ಕಟ್ ಮಾಡ್ಕೊಳ್ಳಿ. ಮಧ್ಯ ಮಧ್ಯದಲ್ಲಿ ನಾವು ಬಿಸ್ಕತ್ ಯಾವ ಆಕಾರದಲ್ಲಿ ಇರುತ್ತಲ್ಲ ಆ ರೀತಿಯಾಗಿ ಕಟ್ ಮಾಡ್ಕೋಬೋದು. ಕೆಲವರು ಸ್ಪೋಕ್ ಸ್ಪೂನಲ್ಲಿ ಇಲ್ಲ ರೌಂಡ್ ಶೇಪಲ್ಲಿ, ಸ್ಕ್ವೇರಲ್ಲಿ ನಾನಿವಾಗ ಬಿಸ್ಕತ್ ರೀತಿಯಲ್ಲಿ ಚಾಕುದಿಂದ ಕಟ್ ಮಾಡ್ಕೊಂಡಿದ್ದೀನಿ ಮಧ್ಯ ಮಧ್ಯ. ಹಾಗಾಗಿ ಕಟ್ ಮಾಡ್ಕೋಬೇಕು. ಮತ್ತು ಇಲ್ಲಿ ಎಣ್ಣೆ ಕೂಡ ಜಾಸ್ತಿ ಕಾದಿರಬಾರ್ದು. ನಿಧಾನ ಊರಲ್ಲಿ ತುಂಬ ಹೊತ್ತಿನಂತ ಕರಿಬೇಕಾಗತ್ತೆ. ಬೇಗ ಬಿಸ್ಕತ್ಗಳು ಕಪ್ಪಾಗ್ಬಿಡುತ್ತೆ. ಅದಕ್ಕೋಸ್ಕರ ಸಣ್ಣ ಉರಲ್ಲಿ ಇಟ್ಕೊಂಡು ನೀವು ಕರಿಬೇಕಾಗತ್ತೆ. ನಿಧಾನವಾಗಿ ಬೇಯಬೇಕು ಇದು.
ಸಕ್ಕರೆ ಹಾಕಿರೋದ್ರಿಂದ ಬೇಗ ಕಲರ್ ಬಂದುಬಿಡುತ್ತೆ. ನಿಧಾನ ಉರಿಯಲ್ಲಿ ಕರಿಯೋದ್ರಿಂದ ಒಂದೇ ಥರ ಬೇಕಾಗುತ್ತೆ. ಆದಷ್ಟು ನೀವು ಸಕ್ಕರೆ ಕರಗೋಕ್ಕಿಂತ, ಹಿಟ್ಟು ಸಾಫ್ಟ್ ಆಗೋಕ್ಕಿಂತ ಮುಂಚೆನೇ ಎಲ್ಲವನ್ನು ಕರೆದ್ಬಿಡಿ. ಹಿಟ್ಟು ಯಾವ ರೀತಿಯಾಗಿ ಸಕ್ಕರೆ ಕರಗ್ತಾ ಹೋಗುತ್ತೋ ಹಿಟ್ಟು ಆ ರೀತಿ ಮೆದು ಆಗ್ತಾ ಹೋಗುತ್ತೆ. ಜಾಸ್ತಿ ಮೆದುವಾದಂಥ ಹಿಟ್ಟಲ್ಲಿ ನಮಗೆ ಮಾಡಲಿಕ್ಕಾಗಲ್ಲ. ಸಕ್ಕರೆ ಹಳಿ ಇರಬೇಕು ಮತ್ತು ಅದರ ಜೊತೆಯಲ್ಲಿ ನೀರು ಸಹಿತ ಮಿಕ್ಸ್ ಆಗಿರಬೇಕು. ಅಂದ್ರೇ ಬೇಕ್ರಿ ಸ್ಟೈಲ್ ರೀತಿಯಲ್ಲಿ ತುಂಬ ರುಚಿಯಾದಂಥ ಗರಿ ಗರಿಯಾದಂಥ ಈ ರೀತಿಯಾದಂಥ ಗೋಧಿ ಬಿಸ್ಕತ್ ರೆಡಿ ಆಗುತ್ತೆ. ಒಂದು ಸಲ ಟೇಸ್ಟ್ ಮಾಡಿ, ತುಂಬಾ ಟೇಸ್ಟ್ ಆದಂಥ ಬಿಸ್ಕತ್ ಇದು.